ಸುಮ್ಮನೆ ಹೇಳೋಕ್ಕಾಗತ್ತಾನೆ ಯಾವುದಾದ್ರೂ ಒಂದು ನೋಟಿಫಿಕೇಷನ್ ಆದದ್ದು ಇದು ಸುಮ್ಮನೆ ಹೇಳೋಕ್ಕಾಗತ್ತಾ? ಇಷ್ಟೂ ಅವ್ರಿಗೇನಂದರೆ ಕಾಂಗ್ರೆಸ್ನವ್ರಿಗೆ ಅರ್ಥ ಆಗೋದಿಲ್ಲ ಅಂದರೆ ಈ ಯಾವ ಕಾರಣಕ್ಕಾಗಿ ಮಾತಾಡ್ತಾರೋ ನನಗೆ ಗೊತ್ತಿಲ್ಲ. ಒಟ್ಟು ಅವ್ರಿಗೆ ಮುಂಜಾನೆ ಸಂಜೆ ತನಕ ಸುಮ್ಮನೆ ಏನಾದರೂ ಸುಳ್ಳು ಹೇಳೋದು, ಮಾಡಿದ ಕೆಲಸಗಳಿಗೆ ಇಂಥ ಅಪಸ್ವರ ಎತ್ತೋದು, ಇದನ್ನು ಬಿಟ್ಟರೆ ಕಾಂಗ್ರೆಸ್ನವ್ರಿಗೆ ಏನೈತೆ? ಹಿಂದೆ ನಮಗೇನೆಂದರೆ ಬೊಮ್ಮಾಯಿಯವರು ಅವತ್ತು ರಕ್ತದ ಬರ್ಕೊಟ್ಟಿದ್ರು, ನೆನಪಿರಲಿ ಅಂದರೆ ಇವರು ಕಾಂಗ್ರೆಸ್ನವ್ರು ಅದನ್ನು ನೆನಪು ಮಾಡ್ಕೆ ಅಂತ ಹೇಳ್ರಿ. ಏನು ಕೊಟ್ಟ ಮಾತು ಮತ್ತು ಏನಂದರೆ ಈ ಭಾಗದ ಏನಂದರೆ ಜನರಿಗೆ ಕೊಡಬೇಕಾದಂಥ ನ್ಯಾಯನ ಕೊಡಿಸ್ತಕ್ಕಂಥದ್ರಲ್ಲಿ ನಮ್ಮ ಬದ್ಧತೆಯನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡಿ ಇವತ್ತು ನಾವು ಜನರ ಮುಂದೆ ನಾವು ಹೇಳ್ತಾ ಇದ್ದೀವಿ, ಹಂಗೆ ಸುಮ್ಮನೆ ಹೇಳ್ತಾ ಇಲ್ಲ.
ಸರ್, ಇನ್ನೊಂದು ಕಡೆ ಹೇಳ್ತಾರೆ ಸರ್,
ಎಂದಕ್ಕೆ ಯಾರು
ಎಚ್.ಕೆ. ಪಾಟೀಲ್ ಅವರು ಹೇಳ್ತಾರೆ
ಎಂದಕ್ಕೆ ಈ 200 ದಿನ ಎಷ್ಟು ದಿನ ನಾವು ಹೋರಾಟ ಮಾಡಿದ್ವಿ ಅಲ್ಲ, ಅಡಿಗೆಲ್ ಮಾಡಿದವರು ಯಾರು, ಅದಕ್ಕೆ ಹೋರಾಟ ಮಾಡಿದವರು ಯಾರು?
ಅಡಿಗೆಲ್ ಮಾಡಿದವ್ರು ಯಾರು?
ಇದಾ ನಮ್ಮಲ್ಲಿ ಭಾಗದ ಭಾರತೀಯ ಜನತಾ ಪಾರ್ಟಿಯ ಇದ್ದಂಥವ್ರು ಹೋಸ್ರು ನಾವೆಲ್ಲ ಹೋರಾಟ ಮಾಡಿದ್ದು. ಬಹುಶಃ ಎಲ್ಲೋ ತಾವು ಒಂದಿಷ್ಟು ಹೋರಾಟನ ಮತ್ತೇನೋ ಮಾಡಿದ್ದಾರೆ, ಮಾಡಿಲ್ಲ ಅಂತ ನಾವು ಹೇಳಂಗಿಲ್ಲ. ಈ ಭಾಗದ ಜನರ ಹಸಿವು ಇತ್ತು, ನೀರು ಬೇಕಾಗಿತ್ತು ಆ ಸಂದರ್ಭದೊಳಗೆ ಎಲ್ಲ. ಆದ್ರೆ ಇವತ್ತು ಅದನ್ನು ತಾರ್ಕಿಕ ಏನಂದರೆ ಅಂತ್ಯಕ್ಕೆ ತಂದಿದ್ದು ಯಾರು? 40 ವರ್ಷದಿಂದ ST ಏನಂದರೆ ಹೋರಾಟ ಮಾಡ್ತಿದ್ರು, SC ST ಅವರ. ಈಗ ಅದನ್ನೇನಂದರೆ ಫೈನಲ್ ಮಾಡಿದ ಹೊತ್ನ್ಯಾಗ ಅದನ್ನು ನಾವು ಮಾಡೀವಿ ಅಂತ ಹೇಳ್ಕೇನ್ರಿ ಅವ್ರನ್ನ. ಈಗ ಕಾಂಗ್ರೆಸ್ನವರು ಮಾಡಿದಂಥ ಕೆಲಸಗಳಿಗೆ ನಮ್ಮದು ಐತೆ ಅಂತಾರೆ. ಯಾಕಂದರೆ 60 ವರ್ಷ ಈ ದೇಶನ ಆಡಳಿತ ಮಾಡ್ಯಾರಲ್ಲ, ಅದಕ್ಕೆ ಎಲ್ಲವೂ ನಮ್ಮಿಂದ ಅಂತ ಹೇಳ್ತಾರೆ ಇಷ್ಟೇ ಅವ್ರಿಗೆ. ಇದಕ್ಕೆ ಬಿಟ್ರೆ ಮತ್ತೆ ಈಗ ಮಾಡಿದ್ದು ಏನೂ ಇಲ್ಲ 9 ವರ್ಷದೊಳಗೆ ಅವರು.
ಏನು ಹೇಳಕ್ ಕಾಂಗ್ರೆಸ್ ಕೊನೆಯದಾಗಿ?
ಚುನಾವಣೆ ಬಂದಂತ ಇಂಥವನ್ನೆಲ್ಲ ಮಾತಾಡ್ಕೊಂತ ಹೋಗ್ತಾರೆ ಅಷ್ಟೇ, ಅರ್ಥ ಇಲ್ಲದ ಮಾತು.
ಸರ್, ಗಣಿಗಾರಿಕೆ ಅವರ ಮುಖ್ಯ ಬೇಡಿಕೆಗಳು,
ಅವರು ಏನಂದರೆ ಮುಖ್ಯ ಬೇಡಿಕೆಗಳು ಏನಿಲ್ಲ, ಅವ್ರು ಏನೋ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿಕೊಡು ಅಂತೇಳಿ ಹಿಂದೆ ಡ್ರೋನ್ ಸರ್ವೆ ಆದಂಥ ಸಂದರ್ಭದೊಳಗೆ ಹೆಚ್ಚುವರಿಯಾಗಿ ತೆಗೆದಿರ್ತಕ್ಕಂಥದ್ರ ಮೇಲೆ ನಮ್ಮ ಇಲಾಖೆಯವರು, ಅದೇ ಅವ್ರ ಸರ್ಕಾರದೊಳಗನ ಇಲಾಖೆಯವರು ಅವ್ರ ಮೇಲೆ ಫೈನ್ ಹಾಕಿದ್ದಾರೆ, ಅದನ್ನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿಕೊಡು ಅಂತಾರೆ. ಈ ಒನ್ ಟೈಮ್ ಸೆಟಲ್ಮೆಂಟಿಗೆ ಅದು ಕಾನೂನನ್ನ ತೊಡಕಿರೋದ್ರಿಂದ ಅದು ಇನ್ನೂ ಸರ್ಕಾರದೊಳಗೆ ಚರ್ಚೆದೊಳಗೈತೆ. ಯಾಕಂದರೆ ಅದೇನೋ ಅವ್ರು ಮಾಡಿಟ್ಟು ಹೋದ್ರೆ ಅದು ಈಗ ನಾವೆಲ್ಲ ಒಂದಿಂದಾಗ ಒಂದು ತಾಸಿನಾಗ ಎಲ್ಲವೂ ಸರಿ ಮಾಡ್ತೀವಿ ಅನ್ನೋಕ್ಕಾಗಲ್ಲ. ಇನ್ನು ಉಳಿದಂಥ ನ್ಯಾಯಯುತ ಬೇಡಿಕೆಗಳನ್ನು ಅವನ್ನೆಲ್ಲವುಗಳನ್ನು ಪೂರೈಕೆ ಮಾಡಿಕೊಡ್ತೀವಿ.
ಅಭಿವೃದ್ಧಿಗೆ ಹಿನ್ನಡೆ ಆಗ್ತಾ ಇದೆ ಸರ್.
ನಾವು ಯಾವತ್ತೂ ಎಲ್ಲಿ ಬಂದ್ ಮಾಡಂತ ಯಾರಿಗೂ ಹೇಳಿಲ್ಲ. ಆನಂತರ ಅವ್ರಿಗೆ ಯಾವತ್ತೂ ಇಲಾಖೆಯಿಂದ ಸರ್ಕಾರದಿಂದ ತೊಂದರೆ ಕೊಟ್ಟಿಲ್ಲ. ಇವತ್ತು ಅವ್ರು ಏನಂದರೆ ಇಲ್ಲದ ಯಾವುದೋ ಹಿಂದದ ಹಳೇದು ತೊಗೊಂಡು ಅದನ್ನೆಲ್ಲನೂ ಕ್ಲಿಯರ್ ಮಾಡಿಕೊಟ್ರಿ ಒಂದಿಂದಾಗ ಅಂದ್ರೆ ಕಾನೂನಿನ ಚೌಕಟ್ಟಿನೊಳಗೆ ನಾವು ಬಿಟ್ಟು ಕೆಲಸ ಮಾಡೋಕ್ಕೂ ಆಗೋದಿಲ್ಲ. ಹೀಗಾಗಿ ಅವ್ರು ಹೇಳಿದ್ದೀನಿ ನಾನು ಮೊನ್ನೆ ನಾವು ಅವತ್ತು ಸ್ಟ್ರೈಕಿಗೆ ಬಂದಂತ, ನೀವು ಕೇಳಿದ 100ಕ್ಕೆ 90 ಬೇಡಿಕೆಗಳನ್ನು ನಾವು ಏನಂದರೆ ಸರಿ ಮಾಡಿಕೊಳ್ಳಿಕ್ಕೆ ಸರ್ಕಾರ ನಿಮ್ಮ ಜೊತೆ ಐತೆ, ನೀವು ಹೊಳ್ಳಿ ತಗೊಳ್ರಿ ಅಂತ ನಾನು ಹೇಳಿ ಅವತ್ತು ಬೆಳಗಾವ್ದಾಗ ಹೋಗಿದ್ದೀನಿ. ತಗೋವಾಗ ಅವರು ಕೆಲಸನ ಅಭಿವೃದ್ಧಿ ನಿಂದ್ರಿಸೋಕ್ಕಾಗೋದಿಲ್ಲ.
ಅವಳಿ ನಗರದ ನೀರಿನ ವಿಷಯ.
ಸತತವಾಗಿ ಇಲ್ಲಿ MP ಅವರು, ಅಂದರೆ ಕೇಂದ್ರ ಮಂತ್ರಿಗಳು ಮತ್ತು ಇಲ್ಲಿ ನಾಯಕರು ಎಲ್ಲರೂ ಒಟ್ಟಾಗಿ 3-4 ಇಲ್ಲಿನೂ ಮೀಟಿಂಗ್ ಮಾಡಿದ್ವಿ, ಮತ್ತು ಮೊನ್ನೆ ಬೆಂಗಳೂರಾಗೂ ಮೀಟಿಂಗ್ ಮಾಡಿದ್ವಿ. ಎಲ್ಲರೂ ಕೂಡ ಮೀಟಿಂಗ್ ಮಾಡಿ ಹಿಂಗೆ ಕಾಂಟ್ರಾಕ್ಟ್ರ್ ಯಾರೋ ತೊಗೊಂಡಿರ್ತಾನೆ, ಅವನು ನಮ್ಮ ಸ್ಪೀಡಿಗೆ ಆಗಿರೋದಿಲ್ಲ, ಹಾಗಂತ ನಾವು ಯಾವನು ಬಿಡೋಕ್ಕಾಗೋದಿಲ್ಲ. ಅವನು ನಮ್ಮ ಜವಾಬ್ದಾರಿ ಐತೆ. ಅವ್ರು ಹೆಂಗಾದ್ರೂ ಮಾಡಿ ಅವ್ರ ಕಿವಿ ಹಿಡಿದು ಕೈ ಹಿಡಿದು ಕೆಲಸ ಮಾಡಿಸ್ಕೊಂಡು ನಮ್ಮ ಕೆಲಸ ಪೂರ್ತಿ ಮಾಡಿಕೊಂಡು ನಮ್ಮ ಜನರಿಗೆ ನೀರು ಕೊಡ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಐತೆ. ಆ ಕೆಲಸ ಮಾಡ್ತೀವಿ.